ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟ ಶಿವರಾಜ್ ಕುಮಾರ್ಗೆ ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ ಅನ್ನೋ ಸುದ್ದಿ ಸ್ಯಾಂಡಲ್ವುಡ್ನಲ್ಲಿ ಕಾಡ್ಗಿಚ್ಚಿನಂತೆ ಹಬ್ಬಿತ್ತು. shivanna ನ ಆರೋಗ್ಯದ ಬಗ್ಗೆ ಒಂದಿಷ್ಟು ಮಂದಿ ಏನೇನೋ ಮಾತನಾಡಿದ್ರು. ಕೇವಲ ಲೈಕ್ ಕಮೆಂಟ್ಗಾಗಿ ಕೆಟ್ಟ ಕೆಟ್ಟದಾಗಿಯೂ ಮಾತಾಡೋರಿದ್ದಾರೆ. ಅದರ ಬಗ್ಗೆ ಈಗ ಜಾಸ್ತಿ ಮಾತನಾಡೋದಿಕ್ಕೆ ಹೋಗಲ್ಲ. shivanna ಗೆ ಆರೋಗ್ಯ ಸರಿ ಇಲ್ಲ ಅನ್ನೋ ಸುದ್ದಿ ಹರಿದಾಡ್ತಾ ಇರೋ ಹೊತ್ತಲ್ಲೇ shivanna ನ ಮಗಳ ಬಗ್ಗೆ ಒಂದಿಷ್ಟು ಮಂದಿ ಚರ್ಚೆ ಮಾಡ್ತಿದ್ದಾರೆ. shivanna ನ ಹಿರಿಯ ಮಗಳು ನಿರುಪಮಾ ಅವರ ಆರೋಗ್ಯದಲ್ಲೂ ತೊಂದರೆಯಾಗಿತ್ತು. ಹೀಗಾಗಿ ಹಲವು ದಿನಗಳ ಕಾಲ ಟ್ರೀಟ್ಮೆಂಟ್ ಕೊಡಿಸಿದ್ರು. ಹೀಗಾಗಿ ಈಗ ಹೇಗಿದ್ದಾರೆ, ಅವರ ಅಳಿಯ ಹೇಗಿದ್ದಾರೆ ಅನ್ನೋ ಕುತೂಹಲ ಜನರನ್ನ ಕಾಡೋದಕ್ಕೆ ಶುರುವಾಗಿದೆ. ಇದಕ್ಕೆಲ್ಲ ಇವತ್ತಿನ ವಿಡಿಯೋದಲ್ಲಿ ಉತ್ತರ ಕೊಡ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆತ್ಮೀಯರೇ, shivanna ಗೆ ಇಬ್ರು ಹೆಣ್ಮಕ್ಳು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಒಬ್ರು ನಿರುಪಮಾ, ಇನ್ನೊಬ್ರು ನಿವೇದಿತಾ. ನಿರುಪಮಾ ಡಾಕ್ಟರ್ ಓದಿ ಡಾಕ್ಟರ್ನ ಪ್ರೀತಿಸಿ ಮದುವೆಯಾದವರು. ಇನ್ನು ನಿವೇದಿತಾ ಕೂಡ ಪದವಿ ಮುಗಿಸಿದ್ದು ಸದ್ಯ ಯಾವುದೇ ಕೆಲಸಕ್ಕೆ ಹೋಗ್ತಾ ಇಲ್ಲ. ಅಜ್ಜಿ ಮತ್ತು ತಾಯಿಯಂತೆ ಸಿನಿಮಾ ನಿರ್ಮಾಣದಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಮುತ್ತುರಾಜ್ ಬ್ಯಾನರ್ನಲ್ಲಿ ಸಿನಿಮಾ ನಿರ್ಮಾಣ ಮಾಡ್ತಿದ್ದಾರೆ. ನಿರುಪಮಾಗೆ ಮದುವೆಯಾಗಿ ಮೂರು ವರ್ಷ ಆಗೋಯ್ತು. ನಿವೇದಿತಾ ಇನ್ನು ಬ್ಯಾಚುಲರ್. ನಿರುಪಮಾ ಮೊದಲಿನಿಂದಲೂ ಸಿಕ್ಕಾಪಟ್ಟೆ ಸೈಲೆಂಟ್, ಜಾಸ್ತಿ ಮಾತನಾಡೋದು ಕಮ್ಮಿ. ಹೀಗಾಗಿಯೇ ಎಲ್ಲರ ಪಾಲಿನ ಮುದ್ದಿನ ಮಗಳಾಗಿದ್ರು. ಇನ್ನು ನಿವೇದಿತಾ ಹೆವಿ ಚೂಟಿ, ಅಪ್ಪನ ಜೊತೆ ಒಂದು ಸಿನಿಮಾವನ್ನು ಮಾಡಿದ್ರು. ನಿವೇದಿತಾ ಓದಿನಲ್ಲಿ ಸಿಕ್ಕಾಪಟ್ಟೆ ಮುಂದಿದ್ರಿಂದ ತಾನು ಡಾಕ್ಟರ್ ಆಗಬೇಕು ಅಂತ ಚಿಕ್ಕ ವಯಸ್ಸಲ್ಲೇ ಕನಸು ಕಂಡಿದ್ರು. ಹೀಗೆ ತಾವು ಅಂದ್ಕೊಂಡಂತೆ ಆದ್ರು. ಇದೊಂದು ವಿಷಯದಲ್ಲಿ ತಾವು ಅಂದ್ಕೊಂಡಿದ್ದನ್ನ ಸಾಧಿಸಿಕೊಳ್ಳದೆ ಬಿಟ್ಟಿದ್ದೇ ಇಲ್ಲ, ಅದು ಮದುವೆ ವಿಷಯದಲ್ಲೂ ಸಹ. ಆತ್ಮಿಕರೇ, ಬೆಂಗಳೂರಿನ ವೈದೇಹಿ ಕಾಲೇಜಿನಲ್ಲಿ ಎಂ ಬಿ ಬಿ ಎಸ್ ಮಾಡೋದಕ್ಕೆ ನಿರುಪಮಾ ಸೇರ್ಕೊಳ್ತಾರೆ. ಆಗಲೇ ನೋಡಿ, ಡಾಕ್ಟರ್ ನಿರುಪಮಾ ಮತ್ತು ದಿಲೀಪ್ಗೆ ಪ್ರೀತಿಯಾಗಿದ್ದು. ಅಂಡರ್ ಗ್ರಾಜುಯೇಷನ್ ಲೆವೆಲ್ನಿಂದಲೂ ನಿರುಪಮಾ ದಿಲೀಪ್ ಕ್ಲಾಸ್ಮೇಟ್ಸ್. ಅಲ್ಲಿ ಸದಾ ಮುಂದಿರ್ತಿದ್ದ ನಿರುಪಮಾ ದಿಲೀಪ್ ಅವರಿಗೆ ಸ್ಟಡೀಸ್ ವಿಷಯದಲ್ಲಿ ತುಂಬಾ ಸಹಾಯ ಮಾಡ್ತಿದ್ರಂತೆ. ಇಲ್ಲಿಂದಲೇ ಇವರಿಬ್ಬರ ಮಧ್ಯೆ ಸ್ನೇಹ ಶುರುವಾಗಿದ್ದು. ದಿನಗಳು ಉರುಳ್ತಾ ಇದ್ದಂತೆ ಇಬ್ಬರ ನಡುವಿನ ಗೆಳೆತನ ಪ್ರೀತಿಗೆ ತಿರುಗುತ್ತೆ. ಕೊನೆಗೆ ದೊಡ್ಡ ಮನೆಯಲ್ಲಿ ನಿರುಪಮಾ ಮದುವೆ ಮಾಡಬೇಕು ಅನ್ನೋ ಚರ್ಚೆ ಶುರುವಾಗ್ತಿದ್ದಂತೆ ನಿರುಪಮಾ ಇರೋ ವಿಷಯವನ್ನ ಹೇಳ್ಕೊತಾರೆ. ನಾನು ಇಂಥವರನ್ನ ಇಷ್ಟಪಡ್ತಿದ್ದೀನಿ, ಅವರನ್ನೇ ಮದುವೆ ಆಗೋದು ಅಂತ. ಆಗ ಹುಡುಗನ ಪೂರ್ವಪರ ವಿಚಾರಿಸೋದಕ್ಕೆ ಶುರು ಮಾಡ್ತಾರೆ. ಡಾಕ್ಟರ್ ದಿಲೀಪ್ ಮೂಲತಃ ಮಂಡ್ಯದವರು, ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ಎಚ್ ಎಸ್ ಆರ್ ಲೇಔಟ್ನಲ್ಲಿ ಇವರ ಇಡೀ ಕುಟುಂಬ ನೆಲೆಸಿದೆ. ದಿಲೀಪ್ ತಂದೆ L Manjegowda, B D A engineer, ತಾಯಿ ಪಾರ್ವತಿ. ಡಾಕ್ಟರ್ ದಿಲೀಪ್ಗೆ ಹಿರಿಯ ಸಹೋದರರಿಬ್ಬರಿದ್ದಾರೆ. ಹಾಗೆ ನೋಡಿದ್ರೆ ದೊಡ್ಡ ಮನೆ ಲೆವೆಲ್ಗೆ ಯಾವ ಮಟ್ಟದಲ್ಲೂ ಸೂಟ್ ಆಗ್ತಾ ಇರಲಿಲ್ಲ. ಆದರೆ shivanna ಗೆ ಲೆವೆಲ್ ಬೇಡ ಆಗಿತ್ತು, ತಮ್ಮ ಮಗಳ ಖುಷಿ ಮುಖ್ಯ ಆಗಿತ್ತು. ಹೀಗಾಗಿ ಹಿಂದೆ ಮುಂದೆ ನೋಡದೆ ತಮ್ಮ ಮಗಳ ಆಸೆ ಈಡೇರಿಸೋದಕ್ಕೆ ನಿಲ್ತಾರೆ. ಬೆಂಗಳೂರಲ್ಲಿ ಅದ್ಧೂರಿಯಾಗಿ ಮದುವೆ ಕೂಡ ಮಾಡಿಕೊಡ್ತಾರೆ. ಆತ್ಮೀಯರೇ, ನಿರುಪಮಾ ಮದುವೆ ಟೈಮ್ನಲ್ಲಿ ಒಂದು ವಿಷಯ ಕೇಳಿ ಬಂದಿತ್ತು. ನಿರುಪಮಾ ಫ್ಯಾಟ್ ಸರ್ಜರಿ ಮಾಡಿಸ್ಕೊಂಡಿದ್ರು ಅಂತ. ತೆಳ್ಳಗೆ ಆಗಬೇಕು ಅನ್ನೋ ಕಾರಣಕ್ಕೆ ಸರ್ಜರಿ ಮಾಡಿಸ್ಕೊಂಡಿದ್ರು ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಇದು ಎಷ್ಟರ ಮಟ್ಟಿಗೆ ಸತ್ಯವೋ ಸುಳ್ಳೋ ಗೊತ್ತಿಲ್ಲ.
ಆದರೆ ಇಂತಹದ್ದೊಂದು ಮಾತು ಈಗಲೂ ಕೇಳಿ ಬರ್ತಿದೆ. ಇದೇ ಫ್ಯಾಟ್ ಸರ್ಜರಿ ನಿರುಪಮ ಪಾಲಿಗೆ ಕಂಟಕ ಆಯ್ತಂತೆ. ಫ್ಯಾಟ್ ಸರ್ಜರಿ ತುಂಬಾ ಡೇಂಜರ್. ಇದರಲ್ಲಿ ಸಕ್ಸಸ್ ಕಂಡವರು ನೂರಕ್ಕೆ ಒಬ್ರೋ ಇಬ್ರೋ ಅಷ್ಟೇ. ಅದೆಷ್ಟೋ ಜನ ಜೀವವನ್ನೇ ಕಳ್ಕೊಂಡವರು ಇದ್ದಾರೆ. ನಿರುಪಮ ಮೊದಲೆಲ್ಲ ಚೆನ್ನಾಗೇ ಇದ್ರು. ಆಮೇಲೆ ಒಂದೊಂದೇ ಸಮಸ್ಯೆ ಶುರುವಾದ್ವು. ಆರೋಗ್ಯದಲ್ಲಿ ಏರುಪೇರಾಯಿತು. ಅದರಲ್ಲೂ ಪುನೀತ್ ಸಾವನ್ನಪ್ಪಿದ ಬಳಿಕ ಹನ್ನೊಂದನೇ ತಿಥಿ ಕಾರ್ಯ ನಡೆಸುವಾಗ ನಿರುಪಮ ಇದ್ದ ಸ್ಥಿತಿಯನ್ನ ನೋಡಿ ಎಲ್ಲರೂ ಶಾಕ್ ಆಗಿ ಹೋಗಿದ್ರು. ಅಯ್ಯೋ ದೇವ್ರೆ, ಬಂಗಾರದಂತಿದ್ದ ಹೆಣ್ಣುಮಗಳು ಹೀಗಾಗಿದ್ದಾರಲ್ಲ ಅಂತ ತುಂಬಾನೇ ಮರುಗಿದ್ರು. ಮಗಳನ್ನ ಗುಣಮುಖ ಮಾಡಬೇಕು ಅಂತ shivanna ಕೂಡ ತುಂಬಾನೇ ಕಷ್ಟಪಟ್ಟಿದ್ದಾರೆ. ಒಮ್ಮೆ ಕೊರಗಜ್ಜನ ಸನ್ನಿಧಿಗೆ ಹೋಗಿ ಹರಕೆ ಸಹ ಹೊತ್ತು ಬಂದಿದ್ರು. ಸದ್ಯಕ್ಕೆ ನಿರುಪಮ ಗುಣಮುಖರಾಗಿದ್ದಾರೆ. ಹಾಗಂತ ಎಲ್ಲೂ ಕಾಣಿಸ್ಕೊಳ್ಳೋದಿಲ್ಲ. ತೀರಾ ಖಾಸಗಿ ಕಾರ್ಯಕ್ರಮದಲ್ಲಿ ಮಾತ್ರ ಕಾಣಿಸಿಕೊಳ್ತಾರಷ್ಟೇ. ಆದ್ರೆ ಮುಖದಲ್ಲಿ ಮೊದಲಿಗಿದ್ದ ಚಾಮ್ ಇಲ್ಲ. ಇನ್ನು shivanna ನ ಅಳಿಯನ ಬಗ್ಗೆ ಹೇಳಬೇಕು ಅಂದ್ರೆ ಬೆಂಗಳೂರಲ್ಲೇ ವೈದ್ಯರಾಗಿ ಸೇವೆ ಸಲ್ಲಿಸ್ತಿರೋ ದಿಲೀಪ್ ತುಂಬಾನೇ ಸಿಂಪಲ್. ಯಾವತ್ತೂ ಕೂಡ ನಾನೊಬ್ಬ ದೊಡ್ಡ ಮನೆ ಅಳಿಯ ಅನ್ನೋ ಅಹಂನಲ್ಲಿ ಓಡಾಡಿದ್ದಿಲ್ಲ. ಸಾದಾ ಸೀದಾ ವ್ಯಕ್ತಿತ್ವದ ಮೂಲಕವೇ ಇಡೀ ಕುಟುಂಬದ ಪ್ರೀತಿ ಗಳಿಸಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.